ಹಾಯ್, ಹಲೋ, ನಮಸ್ತೆ, welcome back to Mysuru ಹುಡುಗಿ ವ್ಲಾಗ್. ನಾನು ನಿಮ್ಮ ಆಶಾ ನವೀನ್. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ, ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತೇ ಇರುತ್ತೆ, ನಾನು ಹಿಂದಿನ ವೀಡಿಯೋಗಳನ್ನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಯಾಕೆಂದರೆ ಇವತ್ತು ನಾಳೆ ನನ್ನ ನಾದ್ನಿ ಮನೆದು ಗೃಹ ಪ್ರವೇಶ, ಇವತ್ತು ಸಂಜೆ ಗಣಪತಿ ಹೋಮ ಇದೆ ರಾತ್ರಿಗೆ, ನಾಳೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ. ಅದಕ್ಕೆ ನಾವು ಹೊರಡ್ತಾ ಇದ್ದೀವಿ. ನವೀನ್ ಬೆಳಗ್ಗೆ ಡ್ಯೂಟಿಗೆ ಹೋಗಿ ಮುಗಿಸ್ಕೊಂಡು ಬರ್ತಾ ಇನ್ನೂ ಸ್ವಲ್ಪ ಹಾರ ಹೂವು ಎಲ್ಲ ತರಬೇಕಿತ್ತು, ತಗೊಂಡು ಬಂದರು. ಅವರು ಫ್ರೆಶ್ ಅಪ್ ಆದರು, ನಾನು ಕೂಡ ರೆಡಿಯಾಗಿದ್ದೀನಿ. ಅವರು ಫ್ರೆಶ್ ಅಪ್ ಆಗಿ ರೆಡಿಯಾಗಿದ್ದಾರೆ. ಈಗ ಹೊರಡ್ತಾ ಇದ್ದೀವಿ. ಇವತ್ತು ನಾಳೆ ಪೂಜೆ ಎಲ್ಲ ಹೇಗಿರುತ್ತೆ, ಗೃಹಪ್ರವೇಶ ಹೇಗೆಲ್ಲ ಆಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನಾನು ನೋಡಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಹೇಳೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಇಂಥ ಒಂದು ಒಳ್ಳೆ ವಿಡಿಯೋಗಳನ್ನ ನಾನು ಬಿಡ್ತಾ ಇರ್ತೀನಿ ನಿಮಗೋಸ್ಕರ, ನೋಡ್ತಾ ಇರಿ. ಈಗ ಟೈಮ್ ಆಗೋಗಿದೆ ಆಲ್ರೆಡಿ 4:30, 4:45 ಹತ್ತತ್ರ ಆಗೋಗಿದೆ. ಸಂಜೆ ಪೂಜೆ ಅಷ್ಟರೊಳಗೆ ನಾವು ಹೋಗಿ ಅಲ್ಲಿ ಅಟೆಂಡ್ ಆಗಬೇಕು, ಹೋಗಲೇಬೇಕು, ಏನು ಮಾಡೋಕ್ಕಾಗಲ್ಲ. ಅಷ್ಟರೊಳಗೆ ರೀಚ್ ಆಗಬೇಕು ನಾವು ಅಲ್ಲಿ. ಅದಕ್ಕೋಸ್ಕರ ಹೊರಡ್ತಾ ಇದ್ದೀವಿ ಈಗ. ಯಾಕೆಂದರೆ ನವೀನ್ ಬೆಳಗ್ಗೆ ಬೇಗ ಡ್ಯೂಟಿ ಇತ್ತಲ್ಲ, ಅದಕ್ಕೋಸ್ಕರ ಹೋಗಿದ್ರು. ಅವ್ರಿಗೆ ರಜಾ ಹಾಕೋಕ್ಕಾಗಲ್ಲ ಅಂತ ಹೇಳಿದರು. ಹಾಗಾಗಿ ಡ್ಯೂಟಿ ಮುಗಿಸ್ಕೊಂಡು ಬಂದರು. ಮಕ್ಕಳು ಮತ್ತು ನಾನು ವಾರ್ಗಿತ್ತಿ ಎಲ್ಲ ಬೆಳಗ್ಗೆನೇ ಹೋಗಿದ್ದಾರೆ. ನನ್ನ ಮೈದ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದಿದ್ದಾರೆ. ಈಗ ಮಕ್ಕಳೆಲ್ಲ ಅಲ್ಲೇ ಇದ್ದಾರೆ. ನಾನು ಈಗ ಹೋಗ್ತಾ ಇದ್ದೀವಿ. ಹೇಗೆಲ್ಲ ಇರುತ್ತೆ ನಮ್ಮದು ಈ ಗೃಹಪ್ರವೇಶದ ಸಂಭ್ರಮ ಸಡಗರ ನಿಮಗೂ ತೋರಿಸ್ತೀನಿ ನೋಡಿ. ಮಿಸ್ ಮಾಡದೆ ನೋಡ್ತಾ ಇರಿ ಮೈಸೂರು ಹುಡುಗಿ ವ್ಲಾಗ್. ಈಗ ಹೋಗೋಣ. ಹಾಗೆ ಹೂವೆಲ್ಲ ತಂದಿದ್ರಲ್ಲ, ಎಲ್ಲ ಬ್ಯಾಗ್ಗೆ ಇಟ್ಕೊಳ್ತಾ ಇದ್ದೀನಿ, ತಗೊಂಡು ಹೋಗೋಣ ಅಂತ. ಎಲ್ಲ ರೆಡಿ ಆಗಿದೆ. ನಾನಂತೂ ಈಗ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಸಾಕಲ್ವಾ, ಬಿಸಿಲು ಸೆಕೆ ಇದೆ, ಅದಕ್ಕೋಸ್ಕರ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಸ್ಯಾರಿ ಏನೂ ಹಾಕಿಲ್ಲ.
ಅದಕ್ಕೋಸ್ಕರ ಮಲ್ಲಿಗೆ ಹೂವು ತಂದಿದ್ದಾರೆ, ಬಿಡುವನೇ ತಂದಿದ್ದಾರೆ. ಹೋಗಿ ಅಲ್ಲಿ ಕಟ್ಟಬೇಕು, ನೋಡಬೇಕು ಏನು ಮಾಡ್ತಾರೋ ಏನೋ ಅಂತ ಗೊತ್ತಿಲ್ಲ. ಅದೇ ನಾನೆಲ್ಲ ಪ್ಯಾಕ್ ಮಾಡ್ಕೊಂಡು ತಗೊಂಡು ಹೋಗ್ತೀನಿ. ಫೈನಲಿ ಮನೆಗೆ ಬಂದ್ವಿ. ಅಲ್ಲಿಂದ ಹೊರಟಿ ಬರೋಷ್ಟರೊಳಗೆ ನಮಗೆ 1.25 ಗಂಟೆ ಟೈಮ್ ಹಿಡೀತು. ಹಾಗಾಗಿ ಈಗ ಬಂದ ತಕ್ಷಣ ನಾನು ಮನೇನ ನೋಡಿಲ್ಲ, ನಾನು ನಿಮಗೆ ಮನೇನ ತೋರಿಸ್ತೀನಿ, ಹೇಗಿದೆ ಹೊಸ ಮನೆ, ಯಾವ ಥರ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನಾನು ಕೂಡ ನೋಡಿಲ್ಲ, ನಿಮ್ಮ ಜೊತೆ ನಾನು ಕೂಡ ನೋಡ್ತೀನಿ. ಇವಾಗ ತೋರಿಸ್ತೀನಿ ಬನ್ನಿ. ಇದು ಬಂದು ಅಡುಗೆ ಮನೆ, ಚೆನ್ನಾಗಿದೆ ಅಲ್ಲ, ಸಿಂಪಲ್ ಆಗಿ ಈ ಥರ ಮಾಡಿಸ್ಕೊಂಡಿದ್ದಾಳೆ, ಚೆನ್ನಾಗಿದೆ. ಈಗ ಇದು ಬಂದು ಹಾಲು. ನನ್ನ ಆದ್ಮಿ ಬ್ಯುಸಿ ಇದ್ದಾಳೆ, ಕೆಲಸ ಮಾಡ್ತವ್ರೆ. ಇವರು ನಮ್ಮ ಅತ್ತೆ ತಂಗಿ, ಅಂದರೆ ನನ್ನ ಹಸ್ಬೆಂಡ್ಗೆ ಚಿಕ್ಕಮ್ಮ ಇವರು, ನನಗೆ ಚಿಕ್ಕತ್ತೆ. ಇದು ಹಾಲ್ ಬಂದು ದೊಡ್ಡದಾಗಿದೆ ಹಾಲು. ಇದು ದೇವ್ರ ಮನೆ, ಇನ್ನೂ ಫೋಟೋ ಏನೂ ಇಟ್ಟಿಲ್ಲ. ಹಾಗಾಗಿ ಇದು ಲಾಕ್ ಆಗಿದೆ, ಮಕ್ಕಳು ಬಟ್ಟೆ ಹಾಕತ್ತವ್ರಂತೆ. ಇದು ಬಂದು ವಾಶ್ರೂಮು, ನನ್ನ ಹಸ್ಬೆಂಡ್ ವಾಶ್ರೂಮ್ ನೋಡ್ತಾವ್ರೆ. ಬನ್ನಿ ತೋರ್ಸೋಣ. ಇದೊಂದು ರೂಮು ಎಲ್ಲ ಇಟ್ಕೊಂಡವ್ರೆ. ಇವರು ಕೂಡ ನಮ್ಮ ಅತ್ತೆ ತಂಗಿ, ನಮ್ಮ ಅತ್ತೆಗೆ ಇಬ್ರು ತಂಗಿದಿರು. ಇವರು ನಮಗೆ ಚಿಕ್ಕತ್ತೆ, ನನ್ನ ಹಸ್ಬೆಂಡ್ಗೆ ಚಿಕ್ಕಮ್ಮ. ಇವರು ಕೂಡ ನಮ್ಮ ಅತ್ತೆನೇ ಅಕ್ಕ. ಇವರು ನಮ್ಮ ಚಿಕ್ಕತ್ತೆ ಇದ್ದಾರಲ್ಲ, ಅವರು ವಾರ್ಗಿತಿ ನಮಗೂ ಕೂಡ ಅತ್ತೆ ಆಗ್ಬೇಕು. ಇವಳು ಬಂದು ನನ್ನ ನಾದ್ನಿ ಮಗಳು, ಈಗ ತೋರ್ಸಿದ್ನಲ್ಲ ಅತ್ತೆ, ಅವರ ಮಗಳ ಮಗಳು. ಹಾಯ್ ಮೇಡಮ್. ಹೀಗೆ ನಾನು ವಿಡಿಯೋನ ಮಾಡಿ ತೋರಿಸ್ತಾ ಇರ್ತೀನಿ. ಸ್ವಲ್ಪ ಗಲಾಟೆ ಇದೆ, ಏನು ಅನ್ಕೋಬೇಡಿ, ತೋರಿಸ್ತಾ ಇರ್ತೀನಿ. ಪೂಜೆ ಎಲ್ಲ ಹೇಗೆ ನಡೀತಿದೆ ಅಂತ. ಈಗ ಹೋಮ ಸ್ಟಾರ್ಟ್ ಆಗುತ್ತೆ, ಹೋಮ ಎಲ್ಲ ಹೇಗೆ ನಡೀತಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಹಾಗೆ ಅಡುಗೆ ಭಟ್ರು ಬಂದು ಇನ್ನು ಅಡುಗೆಗೆ ಸ್ಟಾರ್ಟ್ ಮಾಡ್ಕೋಬೇಕು, ನಮಗೆ ಒಲೆಗೆಲ್ಲ ಸ್ವಲ್ಪ ಪೂಜೆನ ಮಾಡಿಕೊಟ್ಬಿಟ್ರಮ್ಮ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ನಾನು ನನ್ನ ವಾರ್ಗಿತಿ ಇಬ್ಬರು ಕೂಡ ಒಲೆಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿಕೊಟ್ವಿ. ತುಂಬ ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ಇನ್ನು ನನ್ನ ನಾದಿನಿ ಮಗಳು ಬಂದು, ಅತ್ತೆ ನನಗೆ ರೆಡಿ ಮಾಡಿಕೊಡಿ ಅತ್ತೆ, ನನಗೆ ಇನ್ನು ಪೂಜೆಗೆಲ್ಲ ಟೈಮ್ ಆಗಿಬಿಡುತ್ತೆ, ಅಷ್ಟರೊಳಗೆ ನನಗೆ ರೆಡಿ ಮಾಡಿಕೊಡಿ ಅಂತ ಹೇಳಿದ್ಲು. ಸರಿ ಆಯಿತು ಅಂತ ಹೇಳಿ ನಾನು ಅವಳಿಗೆ ಮೇಕಪ್ ಮಾಡಿದೆ. ನನಗೆ ಮೇಕಪ್ ಮಾಡೋದು ಅಂದರೆ ತುಂಬಾ ಇಷ್ಟ. ಹಾಗಾಗಿ ಅವಳಿಗೆ ನಾನೇ ಎಲ್ಲ ಮೇಕಪ್ ಸಾಮಾನೆಲ್ಲ ತೊಗೊಂಡೋಗಿದ್ದೆ. ಹಾಗಾಗಿ ಅವಳಿಗೆ ನನಗೆ ಎಷ್ಟು ಬರುತ್ತೆ, ಎಷ್ಟು ಗೊತ್ತಿರುತ್ತೆ ಅಷ್ಟು ನಾನು ಅವಳಿಗೆ ಮೇಕಪ್ ಮಾಡಿದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮೇಕಪ್ ಮಾಡಿದ್ಯಾ ಅಂತ ಕೂಡ ಹೇಳಿದ್ಲು. ಅವಳಿಗೆ ಹೇರ್ ಸ್ಟೈಲು ಕೂಡ ನಾನು ಮಾಡಿದೆ. ಆದರೆ ಅವಳಿಗೆ ಹೇರ್ ಸ್ಟೈಲು ಸ್ವಲ್ಪ ಕರ್ಲಿ ಇರೋದ್ರಿಂದ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕೂರಿಸಿ ನಾನು ಅವಳಿಗೆ ಹೇರ್ ಸ್ಟೈಲ್ನ ಮಾಡಿದೆ.
ಇನ್ನು ಎಲ್ಲ ಮೇಕ ಅವಳಿಗೆ ರೆಡಿ ಮಾಡಿ ಎಲ್ಲ ಆದಮೇಲೆ ಇನ್ನು ಎಲ್ಲ ಊರಲ್ಲಿರೋ ಜನಗಳೆಲ್ಲ ಬಂದರು, ಹೆಂಗಸ್ರುಗಳು. ಅಂದರೆ ನನ್ನ ನಾದ್ನಿಯ ಚಿಕ್ಕತ್ತೆ ಮಕ್ಕಳು, ಅಂದರೆ ಅವ್ರ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು, ಅವ್ರ ದೊಡ್ಡಪ್ಪ ದೊಡ್ಡಮ್ಮಂದಿರು ಎಲ್ಲ ಕೂಡ ಬಂದರು. ಎಲ್ಲ ಕೂತ್ಕೊಂಡು, ಇನ್ನು ನಾನು ಬಿಡು ಹೂವು ಎಲ್ಲ ತಗೊಂಡೋಗಿದ್ನಲ್ಲ, ಎಲ್ಲ ಕೂತ್ಕೊಂಡು ಹೂವನ ಕಟ್ತಾಯಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮನೆಯೆಲ್ಲ ಜಿಗಿ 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 ಅಂತ ಇತ್ತು. ಇನ್ನು ಪುರೋಹಿತರು ಬಂದು ಹೋಮಕ್ಕೆ, ಬೆಳಗ್ಗೆ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದರು. ಅವರು ಕೂಡ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಪುರೋಹಿತರು ಕೂಡ ಕಾಮಿಡಿ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು. ಎಲ್ಲ ಮನೆಯೆಲ್ಲ ಜಿಗಿ ಜಿಗಿ ಅಂತ ಇತ್ತು. ಇನ್ನು ನನಗೆ ದೇವರಿಗೆ ಸ್ಯಾರಿ ಉಡ್ಸೋಕ್ಕೆ ಪಿನ್ ನರಿಗೆ ಎಲ್ಲ ಮಾಡಿಕೊಡಿ ಅಂತ ಕೊಟ್ಟರು. ಸರಿ ಅಂತ ಹೇಳಿ, ನಾವು ಇದು ವರಲಕ್ಷ್ಮಿ ಹಬ್ಬಕ್ಕೆಲ್ಲ ನರಿಗೆ ಮಾಡಿ ಅಭ್ಯಾಸ ಇತ್ತಲ್ವ, ಹಾಗಾಗಿ ನಾನು ಮಾಡ್ತೀನಿ ಅಂತ ಹೇಳಿ ನಾನು ಅದನ್ನು ಮಾಡಿಕೊಡ್ತಾ ಇದ್ದೆ. ಇನ್ನು ಅವರು ನಾಳೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಇವತ್ತೇ ರೆಡಿ ಮಾಡ್ಕೊಬಿಡ್ತಾ ಇದ್ರು. ಏಕೆಂದರೆ ಈಗ ನೈಟೆಲ್ಲ ರೆಡಿ ಮಾಡಿಟ್ಕೊಂಡು ನಮಗೆ ಬೆಳಿಗ್ಗೆ ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ. ಇನ್ನು ನಾವೆಲ್ಲ ಕೂತ್ಕೊಂಡು ಆರಾಮಾಗಿ ರೂಮಲ್ಲಿ ಮಾತಾಡ್ತಾ ನಾನು ಪಿನ್ನನ್ನು ಅವ್ರಿಗೆ ಸೀರೆ ನರಿಗೆಯನ್ನೆಲ್ಲ ಮಾಡಿಕೊಟ್ಟೆ. ಇನ್ನು ಭಟ್ರು ಕೂಡ ಅಡುಗೆ ಎಲ್ಲ ರೆಡಿ ಆಯ್ತಾ ಇತ್ತು, ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದರು. ಪೂಜೆಗೆ ಪುರೋಹಿತರು ಕೂಡ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು. ಆಲ್ಮೋಸ್ಟ್ ಅಡುಗೆ ನೈಟ್ ಊಟಕ್ಕೆ ಎಲ್ಲ ರೆಡಿ ಆಗಿತ್ತು. ಬೆಳಿಗ್ಗೆ ಸ್ವೀಟ್ನ ಮಾಡ್ತಾಯಿದ್ರು, ಮೈಸೂರು ಪಾಕ ಸ್ವೀಟು. ಸ್ವೀಟ್ಗೆ ಎಲ್ಲ ರೆಡಿ ಮಾಡಿಕೊಂಡು ಸ್ವೀಟ್ನ ಮಾಡ್ತಾಯಿದ್ರು. ಇನ್ನು ಪುರೋಹಿತರು ಬಂದು ಹೋಮಕ್ಕೆಲ್ಲ ರೆಡಿ ಮಾಡಿಕೊಂಡ್ರು. ನೋಡಿ, ಮನೆಯೆಲ್ಲ ಎಷ್ಟು ಜಿಗಿ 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 ಅಂತ ಐತೆ. ಜನ ಅಂತೂ ಗಲಿಬಿಲಿ ಗಲಿಬಿಲಿ ಅಂತ ಇದ್ರು. ನಮ್ಮನ್ನು ಕೂಡ ತುಂಬ ಚೆನ್ನಾಗಿ ಮಾತಾಡ್ಸ್ಕೊಂಡ್ರು. ತುಂಬ ಚೆನ್ನಾಗಿ ಬೇಗ ಪರಿಚಯ ಇಲ್ದೋದವ್ರು ಬೇಗ ಪರಿಚಯ ಆಗ್ಬಿಟ್ರು ನೋಡಿದ ತಕ್ಷಣ. ಎಲ್ಲರೂ ಕೂಡ, "ಓ, ನೀವು ಯೂಟ್ಯೂಬ್ ಮಾಡ್ತೀರಲ್ವಾ, ರೀಲ್ಸ್ ಮಾಡ್ತೀರಲ್ವಾ, ನೋಡ್ತಾ ಇರ್ತೀವಿ ನಾವು" ಅಂತ ಕೂಡ ಎಲ್ಲ ಸುಮಾರು ಜನ ಕೇಳಿದ್ರು. ಎಲ್ಲ ಖುಷಿನ ಪಟ್ಟರು. ನಾವು ಕೂಡ ಪೂಜೆಗೆ ಎಷ್ಟು ಸಹಾಯ ಆಗುತ್ತೆ ನಮ್ಮ ಕೈಲಿ ಅಷ್ಟು ನಾವು ಪೂಜೆಗೆ ರೆಡಿನ ಮಾಡಿಕೊಟ್ವಿ. ತುಂಬ ಚೆನ್ನಾಗಿತ್ತು.
ಟೈಮ್ ಬಂದು 9 ಗಂಟೆ ಆಗಿದೆ ಫ್ರೆಂಡ್ಸ್. ಆದರೆ ಇನ್ನೂ ಪೂಜೆ ಕೂಡ ಸ್ಟಾರ್ಟ್ ಆಗಿಲ್ಲ. ನಾವು ಪೂಜೆಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ. ಆದರೆ ಪೂಜೆ ಮಾಡೋರು ರೆಡಿ ಮಾಡ್ತಾನೆ ಇದ್ದಾರೆ. ಹೊಟ್ಟೆ ಬೇರೆ ಹಸಿವಾಗ್ತಾ ಇದೆ. ಎಲ್ಲ ಮಲಗಿದ್ಮೇಲೆ ಮಾಡ್ತಾರ ಗೊತ್ತಿಲ್ಲ. ನಾವು ಇಲ್ಲಿ ರೂಮಲ್ಲಿ ಕೂತ್ಕೊಂಡು ಎಲ್ಲ ಮೀಟಿಂಗ್ ಮಾಡ್ತಾ ಇದ್ದೀವಿ. ಅವ್ರು ಹೆಂಗಾದ್ರೂ ಮಾಡ್ಕೊಳ್ಳಿ, ಏನಾದ್ರು ಮಾಡ್ಕೊಳ್ಳಿ ಅಂತ. ನೋಡೋಣ ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡ್ತಾರೆ ಪೂಜೆನ ಅಂತ. ಫಸ್ಟು ಊಟ ಕೊಟ್ಟರೆ ಸಾಕಾಗದೆ. ಮಧ್ಯಾಹ್ನನೂ ತಿಂದಿಲ್ಲ ನಾನು. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ನೋಡಿ, ಎಲ್ಲ ಎಲ್ರದ್ದು ಲಗೇಜ್ ಹೆಂಗ್ ಬಿದ್ದೈತೆ ನೋಡಿ. ಎಲ್ಲ ಅವ್ರವ್ರ ಪಾಡಿಗೆ ರೆಡಿ ಆಯ್ತವ್ರೆ. ಹಾ, ಎಲ್ಲ ಪಾಪ ಪೂಜೆಗೋಸ್ಕರ ಕಾಯ್ತಿದ್ದಾರೆ. ಹೋಮನೂ ಸ್ಟಾರ್ಟ್ ಮಾಡಿಲ್ಲ. ಬೆಳಿಗ್ಗೆ ಪೂಜೆಗೆ ಈಗಲೇ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನೋಡೋಣ ಎಷ್ಟೊತ್ತು ಸ್ಟಾರ್ಟ್ ಮಾಡ್ತಾರೆ ಅಂತ. ನಾನು ಕಾಯ್ತಾ ಇದ್ದೀವಿ.
ಚೇರ್ ಹಾಕೊಂಡೆಲ್ಲ ಕೂತ್ಕೊಬಿಟ್ಟವ್ರೆ ಪಾಪ. ನೋಡೋಣ ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡ್ತಾರೆ ಅಂತ. ಸ್ಟಾರ್ಟ್ ಮಾಡಿದ್ಮೇಲೆ ನಾನು ನಿಮಗೂ ತೋರಿಸ್ತೀನಿ. ಓಕೆ, ಅಲ್ಲಿವರೆಗೂ ಕಾಯ್ತಾ ಇರಿ.
ಇನ್ನು ಪುರೋಹಿತರು ಪೂಜೆನ ಸ್ಟಾರ್ಟ್ ಮಾಡಿಕೊಂಡ್ರು. ಅವರು ಸ್ಟಾರ್ಟ್ ಮಾಡೋಷ್ಟರೊಳಗೆ 10, 10:30 ಹಾಗೇ ಹೋಯಿತು. ಸ್ವಲ್ಪ ಲೇಟೇ ಆಯಿತು, ಏಕೆಂದರೆ ಅವ್ರು ಬಂದಿದ್ದೇ ಲೇಟು. ಇನ್ನು ನಾಳೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೂ ಕೂಡ ಎಲ್ಲ ಅಲಂಕಾರ ಮಾಡ್ಕೊಳ್ತಾಯಿದ್ರು. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಲ್ವಾ. ಹಳ್ಳಿ ಕಡೆ ಒಬ್ಬೊಬ್ಬರು ಶಾಸ್ತ್ರ ಪ್ರಕಾರನೇ ಮಾಡ್ತಾರೆ. ಇನ್ನು ನಾಳೆ ಬೆಳಗ್ಗೆಗೆ ದೇವರೆಲ್ಲ ತರೋದಿರುತ್ತೆ, ಒಂದು 4:30 5 ಗಂಟೆಗೆಲ್ಲ ಹೇಳಬೇಕು. ಹಾಗಾಗಿ ಸ್ವಲ್ಪ ಬೇಗನೆ ಮುಗಿಸಿ ಪೂಜೆನ ಅಂತ ನಾವು ಹೇಳಿದ್ವಿ. ಆದರೆ ಇಲ್ಲ ಕಣಮ್ಮ, ನಾವು ಹೆಂಗೆ ಮಾಡಬೇಕು ಪೂಜೆನ ಅದೇ ಥರ ಮಾಡೋದು, ಬೇಗ ಮಾಡಬೇಕು, ಬೇಗ ಮುಗಿಸ್ಬೇಕು, ಆ ಥರ ಎಲ್ಲ ಏನಿಲ್ಲ. ಒಂದಿನ ಎರಡು ದಿನ ಏನು ನೀವು ನಿದ್ದೆಗೆಟ್ಟಿದ್ರೆ ಏನೂ ಆಗಲ್ಲ ಅಂತ ಕೂಡ ಹೇಳ್ತಾಯಿದ್ರು. ತುಂಬ ತಮಾಷೆ ಮಾಡ್ತಾಯಿದ್ರು. ಅವರು ಪುರೋಹಿತರು ಕೂಡ ಮಂತ್ರ ಎಲ್ಲ ತುಂಬ ಚೆನ್ನಾಗಿ ಹೇಳಿ ತುಂಬ ಚೆನ್ನಾಗಿ ಪೂಜೆನೆ ಮಾಡ್ತಾಯಿದ್ರು. ಪಾಪ ಯಾರಿಗೂ ಊಟ ಕೊಟ್ಟಿರಲಿಲ್ಲ, 10:30 ಆಗಿದ್ರು. ಅವರು ಹೋಮ ಸ್ಟಾರ್ಟ್ ಮಾಡೋ ಗಂಟ ನಾವು ಊಟ ಕೊಡಲ್ಲ ಅಂತ ಹೇಳಿದರು. ಸರಿ ಆಯಿತು ಅಂತ ಹೋಮ ಸ್ಟಾರ್ಟ್ ಮಾಡಿದ್ಮೇಲೆ ಊಟ ಕೊಡಲಿ ಅಂತ ನಾವು ಸುಮ್ಮನೆ ಆದ್ವಿ. ಇನ್ನು ನಾಳೆ ಬೆಳಗ್ಗೆನೂ ಕೂಡ ಪೂಜೆ ಎಲ್ಲ ಇರುತ್ತೆ. ನಾನು ಅದನ್ನು ಕೂಡ ಎಡಿಟ್ ಮಾಡ್ತೀನಿ. ಭಾಗ 1 ಭಾಗ 2 ಥರ ನಾನು ಮಾಡ್ಕೊಳ್ತಿದ್ದೀನಿ, ಏಕೆಂದರೆ ಇದು ಲಾಂಗ್ ಆಗುತ್ತೆ, ನಿಮಗೆ ನೋಡೋಕ್ಕಾಗಲ್ಲ ಅಂತ.